ಎಲ್ರಿಗೂ ನಮಸ್ಕಾರ ಹಾಡು ಹಳತು ಭಾವ ನವೀನ ಸರಣಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಇಂದಿನ ಕಂತಿನಲ್ಲಿ ಕನಕದಾಸರ ಒಂದು ರಚನೆಯನ್ನು ನೋಡೋಣ ಕನಕದಾಸರ ರಚನೆ ಅಂದ ಕೂಡಲೇ ಅದೊಂದು ಕ್ಲಿಷ್ಟಕರವಾದ ರಚನೆ ಅಂತಲೇ ಪ್ರಸಿದ್ಧಿ ಕೆಲವೊಂದು ಕಡೆ ಅದು ಕಬ್ಬಿಣದ ಕಡಲೆ ಕೂಡ ಆಗತ್ತೆ ನನಗೆ ಅರ್ಥವಾದ ಮಟ್ಟಿಗೆ ಹೇಳ್ತೀನಿ ತಪ್ಪುಗಳಿರ್ಬೋದು ತಿದ್ದಿ ಅಂತ ಕೂಡ ಕೇಳ್ತೇನೆ ಈ ಒಂದು ರಚನೆ ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರದಲ್ಲಿದೆ ಅಂತ ಹೇಳ್ತಾರೆ ಅಂದರೆ ವೈಕುಂಠ ಭಾಳ ದೂರ ಇತ್ತು ಹೋಗೋದು ಭಾಳ ದುಸ್ತರ ಇತ್ಯಾದಿಗಳು ಅಂತ ಅಂದ್ಕೊಂಡಿದ್ದೆ ಈಗ ಅರ್ಥವಾಗ್ತಾ ಇದೆ ಅದು ಅಷ್ಟು ದೂರ ಇಲ್ಲ ಅಂತ ದಾಸರು ಆರಂಭದಲ್ಲಿ ಹೇಳಿದಾಗ ಅನ್ಸತ್ತೆ ನಾವು ಒಂದ್ಸತಿ ಟ್ರೈ ಮಾಡ್ಬೋದಲ್ವ ಅಂತ ಆದರೆ ಅಷ್ಟು ಸಲೀಸಾಗಿ ಹೇಳಲ್ಲ ಅವರು ಮೊದಲನೇ ಚರಣದಲ್ಲಿ ಅದಕ್ಕೆ ಒಂದು ಪ್ರಿಪರೇಷನ್ ಯಾವ ರೀತಿ ಇರಬೇಕು ಅಂತ ಹೇಳ್ತಾರೆ ಮುಂದಿನ ಒಂದಷ್ಟು ಚರಣಗಳಲ್ಲಿ ಹಾದಿಯಲ್ಲಿ ತಾವು ಕಂಡದ್ದನ್ನು ಹೇಳ್ತಾರೆ ಕೊನೆಯ ಒಂದು ಚರಣದಲ್ಲಿ ಕೊನೆಯಲ್ಲಿ ತಾವು ಕಂಡದ್ದೇನು ಅಂತಲೂ ಹೇಳ್ತಾರೆ ಮೊದಲನೇ ಚರಣ ಆದಮೇಲೆ ಗೊತ್ತಾಗತ್ತೆ ಅದ ಸಲಹಿಸಲ್ಲ ಅಂತ ಬನ್ನಿ ನೋಡೋಣ ಏನಿದೆ ಅಂತ ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರದವೋ ಎನ್ನುತ್ತಲಿದ್ದೆ ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿ ಗೀಷನೆ ಶ್ರೀರಂಗಶೈಲಿ ಭಾಳ ದೂರ ಇದೆ ಅಂದ್ಕೊಂಡ್ಬಿಟ್ಟಿದ್ದೆ ಈಗ ಗೊತ್ತಾಗ್ತಾ ಇದೆ ಅಂದರೆ ದೃಷ್ಟಿ ನೆಟ್ಟು ಅರ್ಥೈಸಿಕೊಂಡ ಮೇಲೆ ಗೊತ್ತಾಗ್ತಾ ಇದೆ ವೈಕುಂಠ ಭಾಳ ದೂರ ಇಲ್ಲ ಅಂತ ಹೇಗೆ ಏನು ಏನು ಮಾಡಬೇಕು ಅನ್ನೋದನ್ನು ಮುಂದಿನ ಒಂದು ಚರಣದಲ್ಲಿ ನೋಡೋಣ ಎಂಟು ಏಳನ್ನು ಕಳೆದುದರಿಂದ ಬಂಟ ರೈವರ ತುಳಿದುದರಿಂದ ಕಂಟಕನೊಬ್ಬನ ತರಿದುದರಿಂದ ಬಂಟನಾಗಿ ಬಂದೇನೋ ಶ್ರೀರಂಗಶಾಹಿ ಅಲ್ಲಿಗೆ ಮುಗಿದೋಗ್ಬಿಡತ್ತೆ ಅವ್ರು ಹೇಳೋದು ಒಂದೇ ಸರಣ ನಾಲ್ಕೇ ಸಾಲು ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರೆ ನೋಡಪ್ಪ ವೈಕುಂಠ ಪಕ್ಕದ ಮಲ್ಲೆ ಇದೆ ಅಂತ ಏನದು ಎಂಟು ಏಳನ್ನು ಕಳೆದುದರಿಂದ ಎಂಟು ಅನ್ನೋದೇನು ಅಷ್ಟಮದಗಳು ಏಳು ಅನ್ನೋದು ನನಗರ್ಥವಾದಂಗೆ ಆರು ಪ್ಲಸ್ ಒಂದು ಆರು ಅನ್ನೋದು ಅರಿಷಡ್ ವರ್ಗಗಳು ಮತ್ತೊಂದು ಕಂಟಕ ಅನ್ನೋದು ಒಂದಿದೆ ಇರಲಿ ಅದಕ್ಕಿಂತ ಮುಂಚೆ ಒಂದು ಅನ್ನೋದು ಇದೆಯಲ್ಲ ಅದೇನದು ಅಭಿಮಾನ ಅದಾದ್ಮೇಲೆ ಮೇಲೆ ಬರ್ತಕ್ಕಂಥದ್ದು ಐದು ಯಾವುದದು ಬಂಟರೈವರ ತುಳಿದುದರಿಂದ ಈ ಪಂಚೇಂದ್ರಿಯಗಳಿದೆಯಲ್ಲ ಐದು ಇವುಗಳು ಬಹಳ ಸಲೀಸಾಗಿ ನಮ್ಮನ್ನು ಐಹಿಕಕ್ಕೆ ತ ಕರ್ಕೊಂಡೋಗುತ್ತೆ ತಡ್ಬಿಡುತ್ತೆ ಅಂತಲೂ ಬೇಕಾದ್ರೆ ಹೇಳ್ಬೋದು ಕರ್ಕೊಂಡು ಹೊಟ್ಟೋಗುತ್ತೆ ಯಾವುದೋ ಒಂದು ರುಚಿಕರವಾದ ತಿಂಡಿ ಯಾವುದೋ ಒಂದು ಸವಿಯಾದ ನೋಟ ಯಾವುದೋ ಒಂದು ಆಘ್ರಾಣಿಸ್ತಕ್ಕಂತಹ ಒಂದು ಸುವಾಸನೆ ಹೀಗೆ ಈ ಐದಿದೆಯಲ್ಲ ಬಹಳ ತಲೆಹರಟೆಗಳು ಒಂದು ಚೂರು ಅದಕ್ಕೆ ನಾವು ಕೈ ಕೊಟ್ಟರೆ ತಗೊಳಪ್ಪ ಅಂತ ಹೇಳಿ ನಿಮ್ಮನ್ನೇ ಬಾಚ್ಕೊಂಡ್ಬಿಡತ್ತ ಅಂಥ ತುಂಟರು ಇವರು ಇವರುಗಳನ್ನ ತುಳಿದುದರಿಂದ ಕಂಟಕನೊಬ್ಬನ ತರಿದುದರಿಂದ ಇದೆಲ್ಲ ಒಂದು ಕಡೆ ಆಯಿತು ಈ ಕಂಟಕ ಇದೆಯಲ್ಲ ಅದು ಚಂಚಲ ಮನಸ್ಸು ಅಂತ ಇವದನ್ನೆಲ್ಲ ಒಂದು ಹತೋಟಿಗೆ ತಂದುಬಿಟ್ಟು ನೀನೇ ನನಗೆ ದೈವ ನನ್ನನ್ನು ಕಾಪಾಡ್ತಕ್ಕಂಥ ನೀನೊಬ್ಬನೇ ಅದು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಬಂಟನಾಗಿ ಶರಣು ಹೊಕ್ಕಿಬಿಡ್ಬೇಕಂತ ಎಂಟು ಮದ ಆರು ಅರಿಷಡ್ ವರ್ಗಗಳು ಒಂದು ಅಭಿಮಾನ ಈ ಅಭಿಮಾನ ದೇಹ ಎಂಥದ್ದು ಅಂದರೆ ಇದಂತ್ರ ವಿಚಿತ್ರ ಈ ಒಂದು ಎಂಟರಲ್ಲೂ ಸೇರಲ್ಲ ಅಥವಾ ಆರಲ್ಲೂ ಸೇರಲ್ಲ ಆದರೆ ಈ ಒಂದು ಅಭಿಮಾನ ಅನ್ನೋದು ಎಲ್ಲವನ್ನೂ ತೊಗೊಂಬಿಡುತ್ತೆ ಸತಿ ಇವಾಗ ನಾನು ಏನಪ್ಪ ಅಂದರೆ ಹಾಗೆ ಅಂತ ಜನ ಅಂತಾರಲ್ಲ ಅದು ಅಭಿಮಾನ ಕೆಲವೊಮ್ಮೆ ಈ ಒಂದು ಅಭಿಮಾನ ಅನ್ನೋದು ದುರಭಿಮಾನೂ ಆಗ್ಬಿಡತ್ತೆ ತನ್ನನ್ನು ಬಿಟ್ಟರೆ ಇಲ್ಲ ಅನ್ನೋ ರೀತಿಯಲ್ಲಿ ಆಡಿದಾಗ ಯಾವುದಾದ್ರೂ ಒಂದು ಅರಿಷಟ್ ವರ್ಗ ಅಲ್ಲಿ ಅಂಟ್ಕೊಡುತ್ತೆ ತಮ್ಮ ಬಗ್ಗೆನೇ ತವಾಡ್ಕೋತಾ ಇರ್ತಾರೆ ತಮ್ಮ ವಿಷಯನೇ ಮೇಲು ಅಂತ ತೋರಿಸ್ಕೊಳ್ತಾರೆ ಈ ರೀತಿಯಾದ ಒಂದು ಅಭಿಮಾನಿಗಳು ಸೇರಿದಾಗ ಅಲ್ಲೊಂದು ಹದಿನೈದಾಯಿತು ಅದಾದಮೇಲೆ ಬಂದರು ಯಾರು ತುಂಟರು ಐದು ಜನ ಇವರಲ್ಲಿ ಒಬ್ಬರನ್ನ ಲೂಸ್ಬಿಟ್ಟರು ಮಗಿತ ಕೆಲಸ ಎಸ್ಪೆಷಲಿ ಜಿಹ್ವೆ ಅಥವಾ ಚರ್ಮ ಸೊ ಇದಾಯಿತು ಇಪ್ಪತ್ತು ಅದಾದಮೇಲೆ ಇಲ್ಲಿ ಇದೆಯಲ್ಲ ಚಂಚಲ ಮನಸ್ಸು ಸಿಕ್ಕಾಪಟ್ಟೆ ಫ್ಲಿಕರಿಂಗ್ ದೀಪ ಥರ ಯಾವುದೇ ಮಿನಿಟಲ್ಲಿ ಹೆಂಗೆ ಬೇಕಾದ್ರೂ ಬದಲಾಗಿ ಬಿಡ್ಬೋದು ಈಗ ತಾನೇ ಎಲ್ಲ ನಿರ್ಧಾರ ಆಗೋಗ್ಬಿಟ್ಟಿರುತ್ತೆ ದೈವ ಚಿಂತನೆ ಬಿಟ್ಟು ಏನೂ ಮಾಡಲ್ಲ ಅಂತ ದೈವದ ಮುಂದೆ ಕೂತ್ಕೊಂಡು ಬೇರೆ ಏನೋ ಈ ಆಲೋಚನೆ ಯಾಕಂದರೆ ಯಾವುದೋ ಒಂದು ವಾಟ್ಸಪ್ ಮೆಸೇಜ್ ಬರುತ್ತೆ ಅದನ್ನು ನೋಡಿದ ತಕ್ಷಣ ಎಲ್ಲೋ ಹಾರುಬಿಟ್ಟಿರುತ್ತೆ ಆದರೆ ಹತ್ತು ಒಟ್ಟಿಯಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟ ಈ ಇಪ್ಪತ್ತೊಂದನ್ನು ಹತೋಟಿಯಲ್ಲಿ ಇಟ್ಕೊಂಬಿಟ್ಟು ನಿನ್ನ ಬಂಟನಪ್ಪ ನಾನು ಅಂತ ದೈವಕ್ಕೆ ಶರಣು ಹಾಕ್ಬಿಟ್ರೆ ಪಕ್ಕದಲ್ಲೇ ಇರತ್ತೆ ವೈಕುಂಠ ಸಾಧ್ಯವಾ ಈ ರೀತಿ ಮಾಡಿದ ದಾಸರಿಗೆ ಏನು ಕಂಡಿತು ವೈಢೂರ್ಯಗಳ ತೊಲೆಗಳ ಕಂಡೆ ಅಂದರೆ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ ಇಪ್ಪತ್ತೊಂದನ್ನು ತೊರೆದು ಬಿಟ್ಟು ಹಾದಿಯಲ್ಲಿ ಸಾಗುವಾಗ ವೈಢೂರ್ಯಗಳ ತೊಲೆಗಳ ಕಂಡೆ ಪ್ರಜ್ವಲಿಪ ಮಹಾದ್ವಾರವ ಕಂಡೆ ನಿರ್ಜರಾದಿ ಮುನಿಗಳ ಕಂಡೆ ದುರ್ಜನಾಂತಕನೇ ಶ್ರೀರಂಗಶಾಹಿ ಆಯಿತು ಹಾದಿಯಲ್ಲಿ ಹೊರಟರು ವೈಕುಂಠನೂ ಸಿಕ್ಬಿಟ್ಟಿದೆ ನೋಡ್ತಾರೆ ವೈಢೂರ್ಯಗಳ ತೊಲೆಗಳು ಆ ಒಂದು ಮಹಾದ್ವಾರಕ್ಕೆ ಜೊತೆಗೆ ಪ್ರಜ್ವಲಿಪ ಮಹಾದ್ವಾರ ವೈಢೂರ್ಯ ಅಂದರೆ ಅದು ಪ್ರಜ್ವಲಿಸಲೇಬೇಕಲ್ವೇ ಅದಾದಮೇಲೆ ನಿರ್ಜರಾದಿ ಮುನಿಗಳು ಮುನಿಗಳ ಅಲ್ಲಲ್ಲಲ್ಲಲ್ಲೇ ಇದ್ದಾರೆ ಅವ್ರುಗಳನ್ನ ಯಾವುದೋ ಒಂದು ಕಾಲಕ್ಕೆ ಹೆಂಗೆ ನೋಡಿರ್ತೀವೋ ಇವತ್ತಿಗೂ ಹಾಗೆ ನೋಡ್ತಾ ಇದ್ದೀವಿ ಅನ್ನೋದಕ್ಕೆ ಅವರು ನಿರ್ಜರಾದಿಗಳು ಅರ್ಥಾತ್ ವಯಸ್ಸೇ ಆಗಲ್ವಂಥವ್ರೆ ಅಲ್ಲ ಇರೋದೇ ವೈಕುಂಠದಲ್ಲಿ ವಯಸ್ಸಲ್ಲಿಂದಾಗತ್ತೆ ಅಂಥ ಮುನಿಗಳನ್ನ ಕಂಡೇ ದುರ್ಜನಾಂತಕನೇ ಶ್ರೀರಂಗಶಾಹಿ ಅಂತ ಒಪ್ಪಿಸ್ತಾ ಇದ್ದಾರೆ ಪಾಠ ರಂಭೆ ಊರ್ವಶಿಯರ ಮೇಳವ ಕಂಡೆ ತುಂಬರು ಮುನಿ ನಾರದರ ಕಂಡೆ ಅಂಬುಜೋದ್ಭವ ರುದ್ರರ ಕಂಡೆ ಶಂಬರಾರಿ ಪಿತನೇ ಶ್ರೀರಂಗಶಾಯಿ ಈಗ ಯಾರು ರಂಭೆ ಮೆನೆ ಕನ್ ಕಂಡೆ ನೃತ್ಯ ಅನ್ನೋದು ಅನ್ನೋದು ಏನಿದೆ ಅದು ಕೂಡ ಒಂದು ಸೇವೆ ಹಾಗಾಗಿ ರಂಭೆ ಉರ್ವಶಿ ಇತ್ಯಾದಿಯವ್ರನ್ನೆಲ್ಲ ಅಲ್ಲಿ ಕಂಡೆ ಅಂತ ಹೇಳ್ತಾರೆ ದಾಸರು ತುಂಬರು ಮುನಿ ನಾರದರು ಅವರುಗಳ್ನೂ ನೋಡದೆ ಅಂಬುಜೋದ್ಭವ ರುದ್ರರ ಕಂಡೆ ಎಲ್ಲಿ ಹರಿಯೋ ಅಲ್ಲಿ ಹರ ಎಲ್ಲಿ ಹರನೋ ಅಲ್ಲಿ ಹರಿ ಹೋದವರನ್ನು ಇದೇ ಹೇಳಿದೆ ಇವತ್ತಿಗೂ ಅದೇ ಹೇಳ್ತಾ ಇದ್ದೀನಿ ಹರಿ ಇದ್ದ ಕಡೆಗೆ ಹರನೂ ಇರ್ತಾನೆ ಅಲ್ಲಿ ಅವನ ದರ್ಶನ ಕೂಡ ಆಯಿತು ರುದ್ರದೇವರ ದರ್ಶನವಾಯಿತು ಅಂತ ಶಂಬರ ಹರಿ ಪಿತನೇ ಶಂಬರ ಹರಿ ಪಿತ ಶಂಬರ ನೋನೊಬ ದಾನಬ ಅವನ ಅರಿ ಅಂದರೆ ಶತ್ರು ಯಾರು ಪ್ರದ್ಯುಮ್ನ ಆ ಪ್ರದ್ಯುಮ್ನ ಪಿತ ಶ್ರೀಕೃಷ್ಣ ಈ ಒಂದು ಲಿಸ್ಟನ್ನು ಅಥವಾ ಒಂದು ಸನ್ನಿವೇಶನ ಹೇಳ್ತಾ ಇದ್ದಾರೆ ಶಂಬರಾರಿ ಪಿತ ಅನ್ನೋ ರೀತಿಯಲ್ಲಿ ಕೊನೆಯಲ್ಲಿ ಹೇಳ್ತಾರೆ ದ್ವಾರನೂ ಆಯಿತು ದ್ವಾರ ತೆರೆದುಕೊಂಡಿದ್ದೆ ಇವಾಗ ಒಳಗಡೆ ನೋಡಿದಾಗ ನಾಗಶಯನನ ಮೂರುತಿ ಕಂಡೆ ಕೃಷ್ಣಮೂರ್ತಿಯವನು ನಾಗಶಯನನ ಮೂರುತಿ ಕಂಡೆ ಮಲ್ಲಿಗೆ ಧ್ಯಾನ ಧ್ಯಾನಮುದ್ರೆಯಲ್ಲಿರತಕ್ಕಂತಹ ನಾರಾಯಣ ಸ್ವರೂಪಿಯನ್ನು ಕಂಡೆ ನಾನು ಭೋಗಿ ಭೂಷಣ ಶಿವನನ್ನು ಕಂಡೆ ಈಗ್ತಾನೆ ಹೇಳ್ದಂಗೆ ಭಾಗವತರ ಸಮ್ಮೇಳನವ ಕಂಡೆ ಸಮ್ಮೇಳವ ಕಂಡೆ ಕಾಗಿನೆಲೆಯಾದಿಕೇಶ ಕೇಶವ ಶ್ರೀರಂಗಶಾಹಿ ಒಮ್ಮೆ ದ್ವಾರ ತೆರೆದಾಗ ಅಲ್ಲಿ ಹರಿಯೂ ಇದ್ದ ಹರನೂ ಇದ್ದ ಅಂತ ನನಗೆ ಕಂಡಿತು ಅಲ್ಲಿ ಭಾಗವತರೆಲ್ಲ ಇದ್ದಾರೆ ಅವನ ಒಂದು ಸ್ತುತಿ ಮಾಡ್ತಾ ಇದ್ದಾರೆ ಅಂಥವ್ರನ್ನೂ ನೋಡಿದ್ದೀನಿ ಕಾಗಿನೆಲೆ ಆದಿ ಕೇಶವನೇ ಇಷ್ಟೆಲ್ಲ ನನಗೆ ಕಾಣಿಸ್ತಪ್ಪ ಅಂತ ಅಂದರೆ ಒಂದು ಅರ್ಥ ಮಾಡ್ಕೋಬಹುದು ಏನಂದರೆ ವೈಕುಂಠ ಅನ್ನೋದು ಏನಿದೆಯಲ್ಲ ಮೊದಲನೇ ಚರಣದಲ್ಲಿ ಆ ಇಪ್ಪತ್ತೊಂದನ್ನು ಏನು ಹೇಳಿದ್ರು ಅದೆಷ್ಟನ್ನು ತೊರೆದಾಗ ಇಲ್ಲೇ ವೈಕುಂಠ ಕಾಣಿರೋ ಅಂತ ಯಾಕೆ ಅನಿಸಿರಬಾರ್ದು ಅವ್ರಿಗೆ ವೈಕುಂಠಕ್ಕೆ ಹೋಗಲೇಬೇಕೆ ಹಾದಿ ಎಲ್ಲ ಸಾಗ್ದಾಗಿ ಇವರೆಲ್ಲ ಕಾಣ್ತಾರಲ್ಲ ಅವ್ರು ಇಲ್ಲನ್ನೇ ನೋಡ್ಬೋದು ಅಂದರೆ ಇದೆಲ್ಲ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದು ದಿನ ನೂರೆಂಟು ವಿಚಾರಗಳು ನಮ್ಮ ಸುತ್ತಲೂ ನಡೀತಾನೇ ಇರುತ್ತೆ ಕಿವಿಗೆ ಬೀಳ್ತಾನೇ ಇರುತ್ತೆ ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತಾ ಸಾಕ್ತಾ ಇರ್ತೀವಿ ಆವಾಗ ಮನಸ್ಸು ಹಾಳಾಗ್ತಾ ಇರುತ್ತೆ ಅಥವಾ ಸೊಗಸಾಗತ್ತೆ ಯಾವುದು ಬೇಕಾದ್ರೂ ಆಗ್ಬೋದು ಸೊಗಸಾಗೋದು ಭಾಳ ಕಡಿಮೆನೆ ಅದು ಬೇರೆ ವಿಷಯ ಹಾಳಾಗ್ತಕ್ಕಂಥ ಅದು ಏ ನಾವು ರಿಯಾಕ್ಟ್ ಮಾಡ್ತೀವಿ ಅಲ್ಲೋ ಒಂದು ಕಡೆ ಏನೋ ನಡೀತು ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತೀವಿ ಹೀಗಾಗಿ ಮನಸ್ಸು ಬಗ್ಡಾಗ್ಬಿಟಿರುತ್ತೆ ವೈಕುಂಠ ಕಾಣಲ್ಲ ಇದೆಲ್ಲದರಿಂದ ದೂರ ಇದ್ದಾಗ ಇಲ್ಲೇ ವೈಕುಂಠ ಅನ್ನೋದು ಸುಳ್ಳಲ್ಲ ಏನಂತೀವಿ